Parichay ಅಕಾಡೆಮಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾವು ಕನ್ನಡ ಪೇಪರ್ ಪ್ರಶ್ನೆ ಪತ್ರಿಕೆ ಒಂದು ಪ್ರಶ್ನೋತ್ತರ ಬಗ್ಗೆ ನೋಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ಈ ನಿಮ್ಗೆ ಏನ್ ಕೊಟ್ಟಿರ್ತಾರ, ಒಂಬತ್ತನೇ ಪ್ರಶ್ನೆ ಏನ್ ಕೊಟ್ಟಿರ್ತಾರಪ್ಪ ಅಂದ್ರೆ ಕೆಳಗಿನ ಕ- ಪದ್ಯ ಭಾಗವನ್ನ ಕೆಳಗಿನ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಬರೀರಿ. ಈಗ ಒಂದು ನಾಲ್ಕು ಒಂದು ಪದ್ಯ ಕೊಟ್ಟಿರ್ತಾರೆ ನಿಮ್ಗ, ಅದು ಏನ್ ಮಾಡಿರ್ತಾರೆ ನಾಲ್ಕು ಅಂಕ ಇರ್ತೈತಿ. ಒಂದು ಪದ್ಯ ಫಿಕ್ಸ್ ಕೊಟ್ಟಿರ್ತಾರೆ ನೋಡ್ರಿ, ನಾಲ್ಕು ಅಂಕ ಪಕ್ಷ ಅಂಕದಲ್ಲಿ ಇರ್ತೈತಿ. ನೀವು ಏನ್ ಮಾಡ್ಬೇಕು, ಪದ್ಯಗಳನ್ನೇ ಯಾವ್ಯಾವ ಪಾಠದ ಕೊನೆಯಲ್ಲಿ ನಿಮಗೆ ಕಂಠಪಾಠ ಮಾಡಿ ಅಂತ ಹೇಳಿರ್ತಾರಲ್ಲ, ಆ ಪದ್ಯವನ್ನು ನೀವು ಕಂಠಪಾಠ ಮಾಡಿಕೊಂಡಿರ್ಬೇಕು ಮತ್ತು ಓದ್ಕೊಂಡಿರ್ಬೇಕು. ಫಿಕ್ಸ್ ಆಗಿ ಒಂದು ಕ್ವಶನ್ ಕೇಳ್ತಾರೆ, ಅವು ನೀವು ಸರಿಯಾಗಿ ಓದ್ಕೋಬೇಕಾಗ್ತೈತಿ ನೋಡ್ರಿ. ಉದಾಹರಣೆಗೆ ಮೂವತ್ತೊಂಬತ್ತು ಕ್ವಶನ್ ಕೊಟ್ಟರು ಮಾದರಿ ಪ್ರಶ್ನೆ ಪತ್ರಿಕೆ ಕನ್ನಡ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೇಳಿದಂತ ಪ್ರಶ್ನೆ ಇದು ನೋಡ್ರಿ. ಹಸುರುಗಾಸ ನೋಡ್ರಿ, ಹಸುರುಗಾಸ ಇಲ್ಲಿ ಮುಂದೆ ಎಂತ ಡ್ಯಾಶ್ ಡ್ಯಾಶ್ ನಿಮ್ಗೆ ಬಿಟ್ಟಿರ್ತಾರ. ಈ ತರ ಯಾವ ಪದ್ಯ ಅಂತ ನೀವು ಬರಿಬೇಕಾಗ್ತೈತಿ. ಇಲ್ಲಿ ಹಸುರುಗಾಸ ಹಸುರು ಮುಗಿಲು ಹಸಿರು ಗದ್ದೆಯ ಬಯಲು ಹಸುರಿನ ಮೇಲೆ ಹಸುರು ಕಣಿವೆ ಹಸಿರು ಸಂಜೆಯ ಬಿಸಿಲು, ಈ ಪದ್ಯವನ್ನು ಪೂರ್ಣಗೊಳಿಸಿದೆವು. ಅಥವಾ ಇನ್ನು ಎರಡು ಕೊಟ್ಟಿರ್ತಾರ, ಅಥವಾ ನಿಮ್ಗೆ ಆಯ್ಕೆ ಕೊಟ್ಟಿರ್ತಾರೆ. ಇಲ್ಲಿ ಹೊಸ ಹೂವಿನ ಕೆಂಪ್ ಕಂಪು ಹಸಿರು ಎಲರಿನ ತಂಪು ಹಸುರು ಹಕ್ಕಿಯ ಕೊರಲಿಂಪು ಹಸುರು ಹಸುರು ಹಸುರುಳಿಯ ಉಸುರು. ನಿಮ್ಗೆ ಎರಡು ತರ ಇಲ್ಲಿ ಪದ್ಯವನ್ನು ಕೊಟ್ಟಿರ್ತಾರ. ಒಂದು ಚಾಯ್ ಎರಡು ಪದ್ಯ ಕೊಟ್ಟಿರ್ತಾರ, ಎರಡರಲ್ಲಿ ನೀವು ಯಾವ ಬೇಕಾದನ್ನು ಚಾಯ್ಸಿಂಗ್ ಮಾಡಿ ನಿಮ್ಗೆ ಬರೋದನ್ನ ಬರಿಬೇಕಾಗ್ತೈತಿ. ಇನ್ನ ಏನಪ್ಪಾ ಅಂದ್ರೆ ಹನ್ನೊಂದನೇ ಅಂಕಿ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯನ ಆಧರಿಸಿ ಸಾರಾಂಶವನ್ನು ಬರೀರಿ. ನಿಮ್ಗ ಇಲ್ಲಿ ಒಂದು ಪದ್ಯ ಕೊಟ್ಟಿರ್ತಾರ, ಆ ಪದ್ಯದ ಸಾರಾಂಶವನ್ನ ನೀವು ಬರಿಬೇಕಾದತ್ತಿ, ಪದ್ಯವನ್ನು ಓದ್ಕೊಂಡು ಬರಿಬೇಕಾದತ್ತಿ ಅದ್ರ ಸಾರಾಂಶ ಏನಂತ ಹೇಳಿ. ಅಂದ್ರೆ ನಿಮ್ಗೆ ಒಂದು ಪದ್ಯ ಕೊಟ್ಟಿರ್ತಾನ, ಬರಿಬೇಕಂತ ಪೂರ್ಣಗೊಳಿಸತ್ತೇಳಿ. ಇನ್ನೊಂದೇನ್ ಕೊಟ್ಟಿರ್ತಾನ, ಪದ್ಯದ ಒಂದು ಸಬ ಬಾ ಪದ್ಯ ಕೊಟ್ಟಿರ್ತಾನ, ಪದ್ಯ ಸಾಲ ಕೊಟ್ಟು ನೋಡ್ರಿ. ಉದಾಹರಣೆಗೆ ನಲವತ್ತು ಪ್ರಶ್ನೆ, ಮರುಳು ಮಹಾದೇವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ ಕೌಂತೆಯರು ಸುಯೋಧನರಿಗೆ ಬಯಸಕವಲ್ಲಿ ಮನವಿಲ್ಲ ಹೊರ ಹೊರೆದ ದಾತರಂಗೆ ಹಗೆಯವರ ಶಿವನರಿದೊಪ್ಪಸುವನೆಂಬಿ ಬರದೊಳರ್ದೆನು ಕೌರವನೆಂದರನ ಕೊಂದೆ ನೀನೆಂದ. ಈ ಒಂದು ಪದ್ಯ ಕೊಟ್ಟಿರ್ತಾರೆ. ಈ ಪದ್ಯದ ಸಾರಾಂಶವನ್ನ ನೀವು ಅರ್ಥ ಮಾಡಿಕೊಂಡು ಬಿಡಿಸ್ಬೇಕಾಗ್ತತಿ, ಬರಿಬೇಕಾಗ್ತತಿ. ನೀವು ಏನ್ ಮಾಡ್ಬೇಕು, ಪದ್ಯದ ಪದ್ಯದಲ್ಲಿ ಇರ್ತಾವನ್ರಿ, ಪದ್ಯ ಭಾಗದಲ್ಲಿ ಇರುವಂತ ಸಂಸ್ಕೃತ ಪದ್ಯಗಳು ಒಂದ್ ಸ್ವಲ್ಪ ಅವು ಅವುಗಳನ್ನ ಓದ್ಕೋಬೇಕಾಗ್ತತಿ ನೀವು. ಅಲ್ಲಿ ನಿಮಗೆ ಅಂತ ಪದ್ಯಗಳನ್ನ ಜಾಸ್ತಿ ಕೊಡುವ ಚಾನ್ಸ್ ಇರ್ತೈತಿ. ಉದಾಹರಣೆ ನೋಡ್ರಿ, ಈ ರೀತಿ ನೀವು ಈ ಪದ್ಯದ ಒಂದು ಸಾರಾಂಶ ಹೆಂಗ್ ಬರಿಬೇಕಂದ್ರೆ, ಈ ಚರಣವನ್ನ ಕುಮಾರಸ್ವಾಮಿ ಸಾರಿ ಕುಮಾರವ್ಯಾಸ ಎಂದು ಪ್ರಸಿದ್ಧನಾದ ಗದುಗಿನ ನಾರಾಯಣಪ್ಪನು ರಚಿಸಿರುವ ಕರ್ನಾಟಕ ಭಾರತ ಕಥಾ ಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಲಾಗೈತಿ.
ಇನ್ನ ಕರ್ಣನು ಕರ್ಣನು ಕೃಷ್ಣನಿಗೆ ನಾನು ರಾಜ್ಯದ ಶಿರಸಂಪತ್ತಿಗೆ ಶಿರಸಂಪತ್ತಿಗೆ ಸೋಲುವನಲ್ಲ, ಪಾಂಡವರು ಕೌರವರ ಸೇವೆಯನ್ನು ಮಾಡುವುದು ನನಗೆ ಇಷ್ಟವಿಲ್ಲ. ಆದರೆ ನನ್ನನ್ನು ಕಾಪಾಡಿದ ಒಡೆಯನಾದ ದುರ್ಯೋಧನನಿಗೆ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಒಪ್ಪಿಸುವ ಆವೇಶದಲ್ಲಿದ್ದನು. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನ ಕೊಂದೆ ಎಂದನು. ಆ ಅಸಾಮಾನ್ಯನು ಶೌರ್ಯಕ್ಕೆ, ದಾನಕ್ಕೆ, ಉದಾತ್ತತೆಗೆ, ಕರುಣೆಗೆ ಹೆಸರಾಗಿದ್ದ ಕರ್ಣನಿಗೆ ವಿಧಿಯು ಎಂತಹ ಸಂಕಟವನ್ನು ಉಂಟು ಮಾಡಿತ್ತು ಹಾಗೂ ಅವನ ಸ್ವಾಮಿ ನಿಷ್ಠೆಯನ್ನು ಮುಂದೆ ಶ್ರೀಕೃಷ್ಣನ ಪ್ರಲೋಭನೆಯನ್ನು ಹೇಗೆ ವ್ಯರ್ಥಗೊಂಡಿತ್ತು. ಈ ರೀತಿ ನಾವು ಭಾವಾನುವಾದವನ್ನ ಬರಿಬೇಕಾಗ್ತದೆ ಎಂಬುದು ಈ ಪದ್ಯದ ಈ ಪದ್ಯದ ಏನಂದ್ರೆ ಆಸೆ ಆಗೈತಿ. ನಿರ್ದಿಷ್ಟ ಗುರಿ ಸಾಧನೆಗೆ ವಿವಿಧ ಭಾವನಾತ್ಮಕ ತೊಡೆ ತಡೆಗೋಡೆಗಳು ಉದಿಸಿದರೂ ಅದನ್ನು ಮೀರಿ ಸಾಗುವ ಛಲವನ್ನು ಹೊಂದಿರಬೇಕು ಎಂಬ ಮೌಲ್ಯಯುತ ಸಂದೇಶವು ಈ ಪದ್ಯದಲ್ಲಿ ವ್ಯಕ್ತವಾಗಿದೆ. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳ ಉತ್ತರ ಬರೀರಿ. ನೋಡಿ, ಇದು ಬಹಳ ಈ ಕ್ವಶನ್ಗಳನ್ನ ಕೇಳಿತಾರ ನೀವು. ಹತ್ ಇದು ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೇಳಿದಂತ ಮಾದರಿ ಪ್ರಶ್ನೆ ಪತ್ರಿಕೆ. ಇದು ಯಾವಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೇಳಿದಂತ ಮಾದರಿ ಪ್ರಶ್ನೆ ಪತ್ರಿಕೆ ನಾವು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನೋಡ್ರಿ, ಎಷ್ಟು ಪ್ರಶ್ನೆ ಕೇಳ್ತಾರಪ್ಪ ಅಂದ್ರೆ ಎರಡು ಪ್ರಶ್ನೆ ಕೇಳ್ತಾರ. ಅವು ಒಂದು ಒಂದ್ ಪ್ರಶ್ನೆಗೆ ಎಷ್ಟು ಉತ್ತರ ಇರ್ತಾವ, ಅಂಕ ಇರ್ತಾವ ಅಂದ್ರೆ ನಾಲ್ಕು ಅಂಕ ಇರ್ತಾವ. ಅಂದ್ರೆ ನೀವು ಎರಡು ಪ್ರಶ್ನೆಗಳಿಗೆ ಉತ್ತರಿಸ್ಬೇಕಾಗ್ತತಿ. ನೋಡ್ರಿ, ಎರಡು ಪ್ರಶ್ನೆ ಕೇಳ್ತಾರ. ಎರಡು ಪ್ರಶ್ನೆಯಲ್ಲಿ ನೀವು ಒಂದ್ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಇಟ್ಟಿರ್ತಪ್ಪ ಅಂದ್ರೆ ನಾಲ್ಕು ಅಂಕ ಇರ್ತಾವ. ಟೋಟಲಿ ಎಂಟು ಅಂಕ ನಿಮಗೆ. ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರೋ ಪ್ರಶ್ನೆಗಳು ಎರಡು ಪ್ರಶ್ನೆ ಬರ್ತಾವ. ಹೌದಾ? ಒಂದನೇ ಪ್ರಶ್ನೆ ಯಾವ್ದು ನೋಡ್ರಿ, ನಲ್ವತ್ತೊಂದು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿದ್ದ ಕಾರ್ಯನಿರ್ವಹಿಸುತ್ತಿದ್ದ ಪ್ರಜಾಪ್ರತಿನಿಧಿ ಸಭೆ ಹಾಗೂ ನ್ಯಾಯ ವಿಧೇಯಕ ಸಭೆ ಕುರಿತು ಬರೆಯಿರಿ. ಈ ಹತ್ತು ಅಂಕದ ಒಂದು ಪ್ರಶ್ನೆ ನೋಡಿ. ಉತ್ತರ ಪ್ರಜಾಪ್ರತಿನಿಧಿ ಸಭೆ. ಪ್ರಜಾಪ್ರತಿನಿಧಿ ಸಭೆ ನೋಡ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಲ್ಲಿ ಹೊಸ ಕಾನೂನೊಂದು ಜಾರಿಗೆ ತಂದರು. ಪ್ರಜಾಪ್ರತಿನಿಧಿ ಸಭೆಯನ್ನು ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾರ್ಪಡಿಸಿದರು. ಪ್ರಜಾಪ್ರತಿನಿಧಿ ವರ್ಷಕ್ಕೆ ಎರಡು ಬಾರಿ ಎಂದರೆ ಜೂ ಒಂದನೇದು ಜೂನ್ ಮಹಾರಾಜರ ವರ್ಧಂತಿ, ಎರಡನೇದು ಅಕ್ಟೋಬರ್ ದಸರಾ ಮಹೋತ್ಸವದಂದು ಸಮಾವೇಶಗೊಂಡ ಸಮಾವೇಶಗೊಂಡ ಸಾರಿ ಸಮಾವೇಶಗೊಂಡ ಕಲಾಪಗಳು ನಡೆಸುತ್ತಿತ್ತು. ಅಲ್ಲಿ ವಾರ್ಷಿಕ ಆಯವ್ಯಯ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳನ್ನು ಮಂಡಿಸುವುದು ಮುಂತಾದ ಸಂಸದೀಯ ಮಾದರಿಯ ನಡವಳಿಕೆಗಳು ನಡೀತಿದ್ದವು. ಇನ್ನ ನ್ಯಾಯಕ ಸಭೆ, ನ್ಯಾಯಕ ಸಾರಿ ನ್ಯಾಯ ವಿಧಾಯಕ ಸಭೆ ಬಗ್ಗೆ ತಿಳ್ಕೊಳ್ಳೋಣ. ಸಾರಿ, ನ್ಯಾಯ ವಿಧಾಯಕ ಸಭೆ ಅಲ್ಲಿ ನೋಡ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಹತ್ತೊಂಬತ್ ನೂರ ಏಳರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಏನ್ ಮಾಡಿದ್ರು? ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಇದು ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಎಲ್ಲಿ? ಮೇಲ್ಮನೆಯ ರೀತಿ ಕಾರ್ಯನಿರ್ವಹಿಸುತ್ತಿತ್ತು. ಜೂನ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲಾ ವಿಷಯಗಳನ್ನು ಸಹ ವಿಮರ್ಶಿಸುವ ಅಧಿಕಾರ ಆ ಸಭೆಗೆ ಇದ್ದಿತ್ತು. ಇನ್ನು ಮುಖ್ಯವಾಗಿ ಯಾವುದೇ ಕಾನೂನನ್ನು ಜಾರಿಗೊಳಿಸಲು ಈ ಸಭೆ ಅನುಮತಿ ಅಗತ್ಯವಾಗಿತ್ತು. ಈ ಸಭೆಗೆ ಸರ್ಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಅಧಿಕಾರ ಸಹ ಇದ್ದಿತ್ತು. ಈ ಅಥವಾ ಇನ್ನೊಂದು ಪ್ರಶ್ನೆ ಇದ್ರಾಗ ಚಾಯ್ಸಿಂಗ್ ಕೊಟ್ಟಿರ್ತಾರ. ಏನ್ ಮಾಡಿರ್ತಾರೆ? ಚಾಯ್ಸಿಂಗ್ ಕೊಟ್ಟಿರ್ತಾರ ನೋಡಿ. ಇದನ್ನು ಕ್ವಶನ್ ಕೊಟ್ಟಿರ್ತಾನೆ. ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರವರು ಸಲ್ಲಿಸಿದ ಕೊಡುಗೆಯನ್ನು ತಿಳಿಸಿ. ನೋಡ್ರಿ, ಎರಡರಲ್ಲಿ ಯಾವ ಒಂದು ಅಥವಾ ಅಂದಾಕ್ರಿ ಮಾಡೋಕು ನೀವು ಯಾವ್ದಾರ ಒಂದು ಆಯ್ಕೆ ಮಾಡ್ಕೊಂಡು ಬಿಡಿಸ್ಬೇಕಾದೈತಿ. ನಿಮ್ಗೆ ಯಾವ್ದು ಉತ್ತರ ಬರ್ತೈತೋ ಅದನ್ನು ಸರಿ ಒಂದು ಉತ್ತರವನ್ನ ಬಿಡಿಸ್ಬೇಕು, ಎರಡೂ ಬಿಡಿಸಂಗಿಲ್ಲ. ಇಲ್ಲಿ ನೀವು ಎರಡನೇ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರವರು ಸಲ್ಲಿಸಿದ ಕೊಡುಗೆ ಅಂತ ತಿಳಿಸಿ ಅಂತಂದ್ರ ಉತ್ತರ ನೋಡ್ರಿ, ವಿಶ್ವೇಶ್ವರಯ್ಯವರು ಆಧುನಿಕ ಶಿಕ್ಷಣವೇ ಆಧುನಿಕ ಶಿಕ್ಷಣವೇ ಎಲ್ಲಾ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ, ಶಿಕ್ಷಣವು ಸಂಜೀವಿನಿ ಎಂಬುದನ್ನು ಅರಿತ ಅರಿತು ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು, ಅದು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಆ ಜನಿಸಿದ ಹಕ್ಕಾಗಬೇಕು ಎಂದು ಹೇಳಿದ್ದಾರೆ. ಅದಕ್ಕಾಗಿ ಅವರು ಶಿಕ್ಷಣದ ವಿವಿಧ ಯೋಜನೆಗಳನ್ನು ರೂಪಿಸಿದರು. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಪ್ರಾಥಮಿಕ ಶಿಕ್ಷಣ ನಿಬಂಧನೆಯನ್ನು ಜಾರಿಗೆ ತಂದರು. ಇನ್ನು ಪ್ರೌಢ ಶಿಕ್ಷಣ ಶಾಲೆಗಳು ಮದ್ರಾಸ ವಿಶ್ವವಿದ್ಯಾನಿಲಯದ ನಿಯಂತ್ರಣಕ್ಕೆ ಒಳಪಟ್ಟಿದ್ದವು. ಇದನ್ನು ಬದಲಿಸಿ ಮೈಸೂರು ಸಂಸ್ಥಾಪನೆ ಪ್ರತ್ಯೇಕವಾದ ಪ್ರೌಢ ಶಿಕ್ಷಣ ಅಂತಿಮ ಪರೀಕ್ಷೆ ನಡೆಸುವ ಯೋಜನೆಯನ್ನು ಆರ್ಥಿಕ ಪರಿಸ್ಥಿತಿಯ ಮೂಲಕ ರೂಪುಗೊಳಿಸಿದರು. ಇನ್ನು ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆಯ ಇವರ ಕಾಲದಲ್ಲಿ ಆಯಿತು. ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿದರು. ಇನ್ನು ಇದಕ್ಕಾಗಿ ಬೆಂಗಳೂರಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಾಲೇಜು, ಮೈಸೂರಿನಲ್ಲಿ ಚಾಮರಾಜೇಂದ್ರ ರಾಜೇಂದ್ರ ತಾಂತ್ರಿಕ ಸಂಸ್ಥೆಗಳನ್ನು ಪ್ರಾರಂಭಿಸಿದರು. ಕನ್ನಡ ಭಾಷೆ ಮತ್ತು ಸಾಹಿತ್ಯಗಳ ಬಗ್ಗೆ ಸಾರ್ವಜನಿಕರಲ್ಲಿ ಉಂಟಾಗಿದ್ದ ಆಸಕ್ತಿಯನ್ನು ಮನಗಂಡು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದರು. ಇವರ ಕಾಲದ ಮತ್ತೊಂದು ಮಹತ್ವದ ಸಾಧನೆ ಆಗೈತಿ. ಇನ್ನು ನಲವತ್ತೆರಡನೇ ಪ್ರಶ್ನೆ ಎಂಟು ಅಥವಾ ಹತ್ತು ವಾಕ್ಯಗಳು ಉತ್ತರಿಸಿರಿ. ನೋಡ್ರಿ.
ಈಗ ನೋಡ್ರಿ, ನಲವತ್ತೆರಡನೇ ಪ್ರಶ್ನೆ ಒಂದು, ದ್ರೋಣರಿಗೆ ಬಡತನ ಉಂಟಾಗಲು ಕಾರಣಗಳು ತಿಳಿಸಿ ಅಂತ ಕೇಳ್ತಾರ. ಹೌದಾ? ನಲವತ್ತೆರಡನೇ ಉತ್ತರ ನೋಡ್ರಿ. ಉತ್ತರ, ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಜೊತೆಯಲ್ಲಿ ಕರೆದುಕೊಂಡು ದೇಶ ದೇಶಗಳನ್ನೆಲ್ಲ ಏನು ದೇಶ ದೇಶಗಳನ್ನೆಲ್ಲ ಅಲೆದಾಡಿ ಪರಶುರಾಮನಿಗೆ ಬಂದನು. ಆಗ ನಾರಮುಡಿಯಿಂದ ಸುತ್ತುವರೆದ ನಡುವಳನಾಗಿದ್ದ ಜಟ ಸಮೂಹದಿಂದ ಕೂಡಿದವನಾಗಿದ್ದ ತಪೋವನಕ್ಕೆ ಹೊರಟಾಗ ಪರಶುರಾಮನು ದ್ರವ್ಯಾರ್ಥವಾಗಿ ಬಂದ. ಏನಂದ? ದ್ರವ್ಯಾರ್ಥವಾಗಿ ಬಂದ. ನೋಡ್ರಿ, ಸ್ವಲ್ಪ ಜೂಮ್ ಮಾಡ್ತೀನಿ, ಕಾಣಿಸಲ್ಲ ಅನ್ಸ್ತದೆ ನಿಮ್ಗ. ಹ್ಮ್ ಏನಪ್ಪಾ ಅಂದ್ರೆ ದ್ರವ್ಯಾರ್ಥ ನಾವು ಇಲ್ಲಿವರೆಗೆ ನೋಡಿಕೊಂಡಿದ್ದೀವಿ. ಈಗ ದ್ರವ್ಯಾರ್ಥವಾಗಿ ಬಂದ ದ್ರೋಣನಿಗೆ ಪರಶುರಾಮರು ಅವರು ದ್ರೋಣನ್ನು ಕಂಡು ಪರಶುರಾಮನನ್ನು ಒಡವೆಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟಿದನು. ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟಿದನು. ಅವನಲ್ಲಿ ಒಂದಡಿಕೆಯೂ ಇರಲಿಲ್ಲ. ಕನಕ ಪಾತ್ರೆ ಇಲ್ಲದಿರುವುದು. ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟು ಪೂಜಿಸಿದನು. ದ್ರೋಣನಿಗೆ ವಿದ್ಯೆ ಧನವಾಗಿತ್ತು. ವಾರುಣ, ವಾಯುವ್ಯ, ಆಗ್ನೇಯ, ಐಂದ್ರಿಯ ಮೊದಲಾದ ಪ್ರಧಾನವಾದ ದಿವ್ಯಾಸ್ತ್ರಗಳನ್ನು ಕೊಟ್ಟು ಸತ್ಕರಿಸಿದನು. ಈಗ ನೋಡ್ರಿ, ಈ ದ್ರೋಣನು ರುದ್ ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣದ ಅಂಶಗಳನ್ನು ವಿವರಿಸಿ ಅಂತ ಕೇಳ್ತಾನೆ. ಚಾಯ್ಸಿಂಗ್ ಕೊಟ್ಟಿರ್ತಾನೆ. ಐದು ಚಾಯ್ಸಿಂಗ್ ಕೊಟ್ಟ ಕ್ವಶನ್ ನಿಮ್ಗೆ ಬಂದಂತ ಉತ್ತರ ಆ ಆ ಉತ್ತರ ಬಂದ್ರೆ ಅದು ಬರೀಬೇಕು, ಇದು ಬಂದ್ರೆ ಇದು ಬರೀಬೇಕು. ಹತ್ತು ವಾಕ್ಯದಲ್ಲಿ ನಿಮ್ಗೆ ಎರಡೂ ಬರೆಯುವಂತ ಅವಶ್ಯಕತೆ ಇರಲ್ಲ. ನೋಡ್ರಿ, ಉತ್ತರ ಏನಪ್ಪಾ ಅಂದ್ರೆ ತನ್ನ ಒಡನಾಡಿ ಗೆಳೆಯನು ಆದ ದ್ರುಪದನು ಚಿತ್ರಾವತಿಯಲ್ಲಿ ರಾಜ್ಯಭಾರ ಮಾಡ್ತಾನೆ. ಎಲ್ಲಿ ಮಾಡ್ತಿದ್ರು? ಚಿತ್ರಾವತಿಯಲ್ಲಿ ರಾಜ್ಯಭಾರ ಮಾಡ್ತಿದ್ದನು ಎಂದು ಕೇಳಿ ದ್ರೋಣನು ಆ ಪಟ್ಟಣಕ್ಕೆ ದ್ರುಪದನ ಅರಮನೆ ಬಾಗಿಲು ನಿಂತು, ದ್ರುಪದನ ಒಂದು ಬಾಗಿಲಲ್ಲಿ ನಿಂತು ದ್ವಾರಪಾಲಕನನ್ನು ಕರೆದು ಏನ್ ಮಾಡ್ತಾನ? ದ್ವಾರಪಾಲಕ ಕರೀತಾನ, ನಿಮ್ಮ ಗೆಳೆಯನಾದ ದ್ರೋಣ ಎಂಬ ಬ್ರಾಹ್ಮಣ ಬಂದಿದ್ದಾನೆ ಎಂದು ನಿಮ್ಮ ರಾಜನಿಗೆ ತಿಳಿಪಡಿಸು ಎಂದು ಹೇಳಲು ಆ ದ್ವಾರಪಾಲಕನಿಗೆ ಆ ರೀತಿಯಲ್ಲಿ ಬಂದು ರಾಜನಿಗೆ ತಿಳಿಸಿದನು. ಅವನು ನನಗೆ ನನಗೆ ಹೇಗೆ ಗೆಳೆಯನು ಅಂತವನು ನಾನು ತಿಳಿಯನು, ಅವನನ್ನು ಹೊರಗೆ ನೂಕು ಎಂದು ಸಭಾ ಮಧ್ಯದಲ್ಲಿ ಕೆಟ್ಟದಾಗಿ ಮಾತನಾಡಿದನು. ಆಗ ದ್ರೋಣನು ಒಂದ್ ಒತ್ತಂಬರಿಂದ ಒತ್ತಂಬರದಿಂದ ಅರಮನೆಯನ್ನು ಪ್ರವೇಶಿಸಿ ದ್ರುಪದನನ್ನು ಕುರಿತು, ಅಣ್ಣ, ನೀವು ನಾವು ಜೊತೆಯಲ್ಲೇ ಓದಿದೆ ಎಂಬುದನ್ನು ತಿಳಿದಿಲ್ಲವೇ ಎಂದಾಗ ದ್ರುಪದನು, ನಿನ್ನನ್ನು ನಾನು ತಿಳಿಯಲೇನು? ಎನ್ನನ್ನು ನೀನು ಅದೆಲ್ಲಿ ಕಂಡಿದೆಯೋ? ರಾಜನಿಗೂ ಬ್ರಾಹ್ಮಣ ವಂಶದವನಿಗೂ ಯಾವ ವಿಧವಾದ ಗೆಳೆತನ? ಹೀಗೆ ಮನುಷ್ಯರಾದವರು ನಾಚಿಕಿಲ್ಲದವರಾಗುತ್ತಾರೆ ಎಂಬ ಮಾತುಗಳಿಂದ ದ್ರೋಣನಿಗೆ ದ್ರುಪದನು ಮರ್ಮ ಭೇದಕವಾಗುವಂತೆ ತೀವ್ರವಾದ ನಾಚಿಕೆಗೀಡಾಗುವಂತೆ ಮಾಡಿದನು.
ಆಗ ದ್ರೋಣರು ದ್ರೋಣನು ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತುಗಳು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆ ಉಂಟಾಗುವುದು, ಮಾತುಗಳು ನಾಚಿಕೆ ಇಲ್ಲದಾಗುವುವು, ಬಾಂಧವ್ಯವನ್ನು ಮರೆಯುವಂತೆ ಮಾಡುವುದು. ಆದ್ದರಿಂದ ಸಂದೇಹ ಪಡದೆ ಸ್ಪಷ್ಟವಾಗಿ ಐಶ್ವರ್ಯವು ಲಕ್ಷ್ಮಿಯು ಕಳ್ಳನೊಡನೆ ಹೆಂಡದೊಡನೆ ಹುಟ್ಟಿತು ಎಂಬುದನ್ನು ಈಗ ತಿಳಿದೆನು ಎಂದು ಹೇಳಿದನು. ಮುಂದುವರೆದು ದ್ರೋಣನು ದ್ರುಪದನನ್ನು ಕುರಿತು, ಎಲೈ ದುಷ್ಟನೇ, ನೊಣಕ್ಕೆ ಕಸದ ತಿಪ್ಪೆಯೇ ಶ್ರೇಷ್ಠವಾದದ್ದು ಎಂಬಂತೆ ನಿನ್ನ ಪರಾಕ್ರಮ ನನ್ನವರೆಗೂ ಉಂಟೆ. ಜೊತೆಯಲ್ಲಿ ಓದಿದೆವು ಎಂಬ ಉತ್ಸಾಹಕ್ಕೆ ನಿನ್ನನ್ನು ಎನಗೆ ಕೊಲ್ಲಲಾಗದು ಎನಗೆ ಕೊಲ್ಲಲಾಗದು. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ಅನಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಪಡುವಂತೆ ಕಟ್ಟಿಸದೆ ಬಿಟ್ಟರೆ ಸುಮ್ಮನೆ ಸುಮ್ಮನೆ ಮೀಸೆ ಹೋಗುತ್ತಿರುವುದು ವ್ಯರ್ಥವಲ್ಲವೇ ಎಂದು ಪ್ರತಿಜ್ಞೆ ಮಾಡುತ್ತಾನೆ.